ನಮಸ್ಕಾರ ಕರ್ನಾಟಕ. ಏನೋ ತುಂಬಾ ದೊಡ್ಡ ಸಾಚ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು, ಸತ್ಯ ಹರಿಶ್ಚಂದ್ರ ಮಗ ಸ್ವತಃ ಸತ್ಯ ಹರಿಶ್ಚಂದ್ರ ಅಂತ ಫೋರ್ಸ್ ಕೊಡೋ ಈ ಕೆಲವು ಟಿ ವಿ ಚಾನಲ್ ಓನರ್ಗಳಲ್ಲಿ ಇವನೊಬ್ಬ ಮಂಗ ಇದನಲ್ಲ, ಅದೆಷ್ಟು ಆಸ್ತಿ ಮಾಡಿದನೋ ದೇವರೇ ಬಲ್ಲ. ನಮಗೆ ಆಶ್ಚರ್ಯ ಆಗ್ತಾ ಇದೆ. And believe it or not, ಮೈಸೂರ್ದು solar panel property ಅಲ್ಲೇ ಪ್ರಾಪರ್ಟಿಯಿಂದ ಲೈವ್ ಮಾಡಿ ತೋರಿಸ್ತೀನಿ. ಓಕೆ, ಜನಗಳಿಗೆ ಗೊತ್ತಾಗಬೇಕು, ಸತ್ಯ ಹರಿಶ್ಚಂದ್ರ ಚಂದ್ರ ಥರ ಫೋರ್ಸ್ ಕೊಡೋ ಈ ಹಲ್ಕಟ್ಟುಗಳು ಎಷ್ಟು ಲೂಟಿ ಮಾಡಿದ್ದಾರೆ, ಎಷ್ಟು ಕಳ್ಳ ಟ್ರಾನ್ಸ್ಫರ್ಗಳನ್ನ ಮಾಡಿದ್ದಾರೆ, ಎಷ್ಟು ರೋಲ್ ಕಾಲ್ ತೊಗೊಂಡಿದ್ದಾರೆ, ಎಷ್ಟು ಎಂಪ್ಲಾಯೀಸ್ನ ಎಕ್ಸ್ಪ್ಲಾಯ್ಟ್ ಮಾಡಿದ್ದಾರೆ. ಯಾವ exploited even employees in the name of honesty ಅಂತ. ಏಯ್, ನೀನೊಬ್ಬ ಆನೆಸ್ಟ್ ಏನೋ ರಾಸ್ಕಲ್, ನೀನೊಬ್ಬ ಆನೆಸ್ಟ್ ಏನೋ, ಗಾಳಿ ಬಂದ್ರೆ ಆರೋಗ್ಬಿಡ್ತೀಯಾ, ಹಂಗಿದ್ಯಾ ಮಂಗ? ಆನೆಸ್ಟ್ ಫೀಲ್ ನೀನು? ಮೈಸೂರು ಹತ್ರ ಅರವತ್ತೆಂಟು ಕಿಲೋಮೀಟರ್ ದೂರದಲ್ಲಿ ಲ್ಯಾಂಡ್ ಯಾವ ಡೀಲಲ್ಲಿ ತೊಗೊಂಡಿದ್ದು ದುಡ್ಡದು? ಯಾವ ಲ್ಯಾಂಡ್ ಯಾವ ಡೀಲಲ್ಲಿ ತೊಗೊಂಡಿದ್ದಲ್ಲ? ಏಯ್ ಏಯ್ ಮಂಗ, ಯಾವ ಡೀಲಲ್ಲಿ ತಗೊಂಡೋ? ಏಯ್ ಮಂಗ, ನಿನಗೆ ನಿನಗೈತೆ ಭಂಗ. ನೀನೇ ಹೇಳ್ಬೇಕು, ನನ್ನನ್ನು ಇ ಡಿ ಸಿ ಬೈ ಎತ್ತಾಕೊಂಡು ಹೋಗ್ಬಿಡಿ, ಬಿಡಲ್ಲ ಇವನು ಅಂತ. ಅಷ್ಟು ಕಾಟ ಕೊಡ್ತೀನಿ ನಿನಗೆ. ನಿನಗೆ ಎಷ್ಟು ಕಾಟ ಕೊಡ್ತೀನಿ ಅಂತಂದ್ರೆ, ತಾಯಿ ಹೊಟ್ಟೆಯಿಂದ ಜನ್ಮ ಅದಲ್ಲ, ಅದು ನಿನಗೆ ಜ್ಞಾಪಕ ಬರುತ್ತೆ. You didn't you don't you don't know me, how I deal with you.